ನಿಗಲೆ ತೂವೊಲಿ ಲೈಟಿಂಗ್ ಮಾತ ಬಾರಿ ಪೊರ್ಲಾತುಂಡು ಲೈಟಿಂಗ್ ಪೂರ. ನಮ ಒಂದು ಓ ನಗರಿ ಗೋಪುರ
ಹೃದಯ ರಥವ ನೆರೆಸುವಂತಿದೆ, ನಾದದ ಸುಧ ಸಾಗರದಲ್ಲಿ ತೇಲುವಂತಿದೆ, ಮಾಧವತ ಹೃದಯ ರಥವ ನೆರೆಸುವಂತಿದೆ, ವಾಸಿಸುತ್ತಿಹ ಭವದ ತಾಪವಡಗಿದ.
ಪ್ರೋಗ್ರಾಮ್ ಪೂರ ಮುಗಿದಿತ್ತು ನಾವು ಬರ್ನಾಗ. ಅಂಚಾದ ಐತ ವೀಡಿಯೋ ಗೆಪ್ಪರೆ ಆಜಿ ಅಂಕಲೆ. ತೂಕ ನಮ್ಮ ನೆಕ್ಸ್ಟ್ ವ್ಲಾಗ್ ತೂಕ. Welcome back to Balaji Tulu vlog. ಇನಿ ಅಂಕಲು ಹಿರಿಯಡ್ಕ ದೇವಸ್ಥಾನ ಬೋದ ಪಂಡ ನವರಾತ್ರಿದ ಫಸ್ಟ್ ದಿನ. ಪಂಡ ಒರ್ಬಂದಿನ ಹಿರಿಯಡ್ಕ ದೇವಸ್ಥಾನ ಬಾರಿ ಗಮ್ಮತ್ತುಂಡು ನವರಾತ್ರಿದ ಲೆಕ್ಕಡ್. ಅಂಚನೆ ಇನಿ ಫಸ್ಟ್ ದಿನ ಹಿರಿಯಡ್ಕ ದೇವಸ್ಥಾನ ಬೋದ. ಇನಿತ ಫಸ್ಟ್ ದಿನತ ನಿಗಲೆ ವೀಡಿಯೋ ತೂ ನಮ್ಮ ಈ ವಿಡಿಯೋ ವ್ಲಾಗ್ ತೂವೊಲಿ. ಬೊಕ ದಾದ ಪಂಡ ಬಾರಿ ಪೊರ್ಲುದ ಲೈಟಿಂಗ್ ಮಲ್ದೆರ್. ಲೈಟಿಂಗ್ ಆವಡ್ ಬೊಕ ಅಂಚನೆ ದೇವೆರ್ನ ಪೂಜೆ ಅಂಚನೆ ಡ್ಯಾನ್ಸ್ ಮಾತ ಉಂಡುಗೆ ಇನಿತ ನವರಾತ್ರಿ ಲೆಕ್ಕಡ್. ಅಂಚ ತೂಕ ಇನಿತ ವಿಡಿಯೋ ಎಂಚ ಉಂಡು ಬಂದು ನಮ್ಮ ಈ ನವರಾತ್ರಿದ ಫಸ್ಟ್ ಡೇ ವಿಡಿಯೋ. ನಿಗಲೆ ಇತ್ತೆ ಪಿದಯ್ಡುಲ್ಲೆ ನಿಗಲೆ ಇತ್ತೆ ಪೋಯಿ ಉಲೇ ಪೋಯಿ ಲೈಟಿಂಗ್ ದ ಪೂರ ವಿಡಿಯೋ ಮಾತ ತೋಪೆ. ಬೊಕ ಇನ್ನ ಪೂರ ಪ್ರೋಗ್ರಾಮ್ ಐತೆ ವಿಡಿಯೋ ತೋಪೆ. ಇತ್ತೆ ನಮ್ಮ ಉಲೆ ವೀರಭದ್ರ ಟೆಂಪಲ್ ಫಸ್ಟ್ ನವರಾತ್ರಿದ ಫಸ್ಟ್ ದಿನ ಹಿರಿಯಡ್ಕ ದೇವಸ್ಥಾನ ಬೋದ ತೂವೊಲಿ. ನಿಗಲೆ
ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಆ, ಆ, ರಮಣ ನಿನ.
ನಿಗಲೆ ತೂವೊಲಿ ಲೈಟಿಂಗ್ ಮಾತ ಬಾರಿ ಪೊರ್ಲಾತುಂಡು ಲೈಟಿಂಗ್ ಪೂರ. ನಮ ಒಂದು ಓ ನಗರಿ ಗೋಪುರದಲ್ಲಿ ಇಂಚ ಉಲೇ ಪೋಂದುಲ್ಲ ನಿಗಲ್ ತೂವೊಲಿ. ಅಂಚನೆ ಮಿತ್ತದ ದೋ ಒಂದು ದ್ವಾರ ತೂವೊಲಿ, ಬಾರಿ ಪೊರ್ಲಾತುಂಡು ಲೈಟ್ ಪೂರ. ಅಂಚ ಇತ್ತೆ ಪೋಯಿ ಉಲೇ ಪೋದು ಲೈಟಿಂಗ್ ತೂಕ. ಅಲ್ಪಲ ಬಾರಿ ಲಾಯ್ಕ್ ಲೈಟಿಂಗ್ ಆತುಂಡು. ಅಂಚನೆ ದೇವೆರ್ನ ಪೂಜೆ ಆವಡ್ ಬೊಕ ಅಂಚನೆ ಡ್ಯಾನ್ಸ್ ಮಾತ ಉಂಡು ತೂಕ. ಬೊಕ ಉನಸ್ತ ವ್ಯವಸ್ಥೆಲ ಉಂಡು ತೂಕ. ಇನ ಪೂರ ಇನ್ನಿತ ವಿಡಿಯೋ ನಿಗಲ್ ತೂವೊಲಿ. ಎಂಕುಲಿತ್ತೆ ಉಲೇ ಬತ್ತ ದೇವಸ್ಥಾನದಲ್ಲಿ ತೂಕ ಪೋಯಿ ಇನ ಮಾತ ಡ್ಯಾನ್ಸ್ ದ ವಿಡಿಯೋ ತೂಕ. ಫಸ್ಟ್ ಪೋಯಿ ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆತುಂಡು, ಇನ ಪ್ರೋಗ್ರಾಮ್ ತೂಕ. ತೂವೊಲಿ ನಿಗಲೆ ಮುಲ್ಪದ ಲೈಟಿಂಗ್ ಲಾವಡ್ ಪೂರ. ನಮ್ಮ ವಸಂತ ಮಂಟಪದ ಪೋಯಿ ಮೂಲು ಇರುವೆರ್ ಕುದೊಂದೇರು ಆದಿಲ ಅಬಿಲ. ಏ ಆದಿ ಪೋಯಿ
ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರಗಬೇಕಾದರೆ ಮುಖ್ಯವಾಗಿ ಪ್ರಾಯೋಜಕರು ಬಹಳ ಶುದ್ಧ ಮನಸ್ಸಿನಿಂದ ತಮ್ಮ ಹಿರಿಯಡ್ಕದ ಪಟೇಲ್ ಎನಿಸಿಕೊಂಡಿದ್ದಂತಹ ದಿವಂಗತ ಜನಾರ್ದನ ಶೆಣೈ, ಶ್ರೀಮತಿ ವಿಜಯಲಕ್ಷ್ಮಿ ಶೆಣೈ ಪ್ರಾರ್ಥಿಸುತ್ತಾ ನನ್ನ ಮಾತಿಗೆ ಅವರು ಒಪ್ಪಿ ಈ ಒಂದು ಸಾರ್ಥಕ ಕ್ಷಣಕ್ಕೆ ಕಾರಣರಾಗಿದ್ದಾರೆ.
ತೂವೊಲಿ ತೂವೊಲಿ ನಿಗಲಿ. ಉನಸ್ತ ವ್ಯವಸ್ಥೆ ಸ್ಟಾರ್ಟ್ ಆತ್ನಂದು ತೂವೊಲಿ ನಿಗಲೆ ಪೂರ ಪೋವೊಂದುಲ್ಲೆರ್. ನಿಗಲೆ ತೂವೊಲಿ ಉಲಯಿ ದೇವಸ್ಥಾನದ ವಿಡಿಯೋ.
ಅವರಿಗೂ ಕೂಡ ನನ್ನ ವೈಯಕ್ತಿಕವಾದಂತಹ ಧನ್ಯವಾದಗಳೊಂದಿಗೆ ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಪನ್ಲಕ್ಕ ನಮ ಬರ್ನಾಗ ಲೇಟ್ ಆಂಡ್, ಪ್ರೋಗ್ರಾಮ್ ಮುಗಿಂಡು.
ನಮಸ್ಕಾರ.
ನನ ಇನಿ ಈನ ಭರತನಾಟ್ಯನ ಯಕ್ಷಗಾನ ಈನ ಎತ್ತುಂಡು ಗೊತ್ತುಜಿ ಸರಿಯಾದ್. ಅವು ಪ್ರೋಗ್ರಾಮ್ ಮುಗಿಂಡು, ನಾವು ಒಂಚೂರು ಬನ್ನ ಲೇಟ್ ಆಂಡ್ ಅಂಚ. ಇತ್ತೆ ಉನಸ್ ಪೂರ ಪೋವೊಂದುಲ್ಲೆರ್.
ಭಗವದ್ ಭಕ್ತರಲ್ಲಿ ನಾಳೆಯ ಕಾರ್ಯಕ್ರಮದ ಬಗ್ಗೆ ಒಂದು ನಾಳೆ ಶನಿವಾರ,
ನಮಲ ನಮ್ಮ ಇತ್ತೆ ದೇವಸ್ಥಾನದಲ್ಲೇ ಪೋಪ, ಉಲಯಿ ಪೋದು ಬೊಕ ದೇವಸ್ಥಾನ ಉನಸ್ಗ್ ಪೋಪ. ತೂಕ ಈನ ಪೂರ ಬಂದು ತೂವೊಲಿ ಸ್ಟೇಜ್ ಸೆಟ್ ತೂವೊಲಿ ನಿಗಲೆ.
ನಾಳೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಬೆಳಿಗ್ಗೆ ಎಂಟು ಗಂಟೆಗೆ ಚಂಡಿಕಾ.
ನಿಗಲೆ ತೂವೊಲಿ ಎಂಕುಲು ಇತ್ತೆ ಉನಸ್ ಪೋದ, ಉನಸ್ ಕುಲ್ದ. ತೂಕ ನವರಾತ್ರಿದ ಸ್ಪೆಷಲ್ ಈನ ಮಾತ ಉಂಡು ಬಂದು ದೇವಸ್ಥಾನ. ಅಂಚ ನಮ್ಮ ಉನಸ ನನ ಇಲ್ಲ ಪಿದಾಡುವ. ತೂಕ ಉನಸ್ ಉನ್ಪ ಫಸ್ಟ್ ಈನ ಪೂರ ಆಪುಂಡು. ದಿಲ್ಲಿ ಪನ್ಲಕ ನಮನ ಉನಸ್ ಮಾತ ಆಂಡ್, ಬಾರಿ ಗೌಜಿ ಉನಸ್ ಇತ್ತುಂಡು ನವರಾತ್ರಿ ಫಸ್ಟ್. ಅಂಚನೆ ನಮ್ಮ ಬರ್ನಾಗ ಒಂತೆ ಲೇಟ್ ಆದಿತ್ತು, ಅಂಚಾದ್ ಸ್ಟೇಜ್ ಪ್ರೋಗ್ರಾಮ್ ಪೂರ ಮುಗಿದಿತ್ತು ನಮ್ಮ ಬರ್ನಾಗ. ಅಂಚಾದ್ ಐತ ವೀಡಿಯೋ ಗೆಪ್ಪೆರೆ ಆಜಿ ಅಂಕಲೆ. ತೂಕ ನಮ್ಮ ನೆಕ್ಸ್ಟ್ ವ್ಲಾಗ್ ತೂಕ. ಬೊಕ ಐನ ಪಂಡ ಉಂದು ವ್ಲಾಗ್ ಕಿನ್ಯ ವೀಡಿಯೋ ಆದಿಪ್ಪು. ನನ್ನ ಆಯ್ನಟ್ ನೆಕ್ಸ್ಟ್ ವ್ಲಾಗ್ಡ್ ತೂಕ. ಏರ್ ಮಾತ ಈ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಬೊಕ ಇಂಚನೆ ಸಪೋರ್ಟ್ ಮಲ್ಪುಲೆ.